ಬದುಕಿನಲ್ಲಿ ನಾವು ಮಾದರಿ ಅಂತ ಆರಿಸಿಕೊಳ್ಳಬಹುದಾದ ವ್ಯಕ್ತಿಗಳಲ್ಲಿ, ವ್ಯಕ್ತಿತ್ವಗಳಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಬಹಳ ಮುಖ್ಯರಾದವರು. ಪ್ರತಿದಿನ ತಪ್ಪದೇ ಹತ್ತು ಗಂಟೆಗಳ ಕಾಲ ಕೆಲಸವನ್ನು ಅವರು ಮಾಡ್ತಾಯಿದ್ರು. ಅವರು ತಮಗೆ ತಾವೇ ನಾಲ್ಕು ನಿಯಮಗಳನ್ನು ಹಾಕ್ಕೊಂಡಿದ್ರು. ಆ ನಿಯಮಗಳಿಗೆ ಅನುಗುಣವಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಮೊದಲನೇ ನಿಯಮ, ಯಾವುದೇ ಕೆಲಸವಾದರೂ ಅದನ್ನು ಶ್ರದ್ಧೆಯಿಂದ ಪರಿಶ್ರಮದಿಂದ ಮಾಡಬೇಕು. ಅಂದರೆ with passion and hard work ಮೊದಲನೇ ನಿಯಮ. ಎರಡನೇ ನಿಯಮ, ಎಲ್ಲ ಕೆಲಸಗಳನ್ನು ಬಹಳ ಶಿಸ್ತಿನಿಂದ ಅಚ್ಚುಕಟ್ಟಾಗಿ ಮಾಡಬೇಕು, ಡಿಸಿಪ್ಲಿನ್ ಆ್ಯಂಡ್ ಪರ್ಫೆಕ್ಷನ್. ಮೂರನೇ ನಿಯಮ, ಪ್ರತಿಯೊಂದು ಕೆಲಸವನ್ನು ಅತ್ಯಂತ ದಕ್ಷತೆಯಿಂದ ಪೂರೈಸುವುದು. ದಕ್ಷತೆ ಅಂತ ಹೇಳಿದರೆ ಎಫಿಷಿಯನ್ಸಿ ಅಂತ ನಾವು ಹೇಳ್ತೇವೆ. ಆ ಯಾವುದೇ ಕೆಲಸವನ್ನು ದರ್ಪದಿಂದ ಮಾಡಬಾರದು, ದಕ್ಷತೆಯಿಂದ ಮಾಡಬೇಕು ನಿಜ, ಆದರೆ ದರ್ಪದಿಂದ ಅಲ್ಲ, ಅತಿ ವಿನಯಪೂರ್ವಕವಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ರಂದರೆ ಹ್ಯುಮಿಲಿಟಿ ಅನ್ನೋದು ಇರಬೇಕು ನಮ್ಮಲ್ಲಿ. ಈ ನಾಲ್ಕು ತತ್ವಗಳನ್ನು ತಮಗೆ ತಾವೇ ವಿಧಿಸಿಕೊಂಡು ಅದರ ಹಾಗೆ ಕೆಲಸವನ್ನು ಮಾಡ್ತಾ ಇದ್ರಂತೆ. ಅಂದರೆ ಸರಳವಾಗಿ ಹೇಳಬೇಕಾದರೆ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ಶ್ರದ್ಧೆ ಇರಬೇಕು, ಆ ಕೆಲಸದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಕು, ಒಂದು ಶಿಸ್ತು ಇರಬೇಕು, ಅಚ್ಚುಕಟ್ಟಾಗಿ ಕೆಲಸ ಮಾಡಬೇಕು, ದಕ್ಷತೆ ಇರಬೇಕು, ಎಲ್ಲಕ್ಕಿಂತ ಮಿಗಿಲಾಗಿ ವಿನಯವನ್ನು ಉಳಿಸ್ಕೊಳ್ಬೇಕು. ಯಾರಾದರೂ ಹೊಸದಾಗಿ ಕೆಲಸಕ್ಕೆ ಅರ್ಜಿಯನ್ನು ಹಾಕಿದಾಗ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿ ಆದಮೇಲೆ ಕೊನೆಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರಂತೆ, ನೀವು ಬಹಳ ಕಷ್ಟಪಟ್ಟು ಶ್ರಮ ವಹಿಸಿ ದುಡಿಬೇಕಾಗುತ್ತೆ, ಅದಕ್ಕೆ ಸಿದ್ಧವಾಗಿದ್ದೀರಾ ಅಂದಾಗ ಅವರು ಯಾವ ರೀತಿಯ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನು ಅನುಸರಿಸಿ ಅವರಿಗೆ ಕೆಲಸ ಕೊಡ್ತಾ ಇದ್ರಂತೆ. ಪ್ರೌಢಿಮೆ, ಬುದ್ಧಿವಂತಿಕೆ ಇತ್ಯಾದಿಗಳೆಲ್ಲ ಇರುತ್ತೆ, ಇರಲ್ಲ ಅಂತಲ್ಲ. ಆದರೆ ಒಬ್ಬ ವ್ಯಕ್ತಿಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವ ಗುಣ ಮತ್ತು ಶ್ರದ್ಧೆ ಇಲ್ಲದಿದ್ದರೆ ಉಳಿದ ಯಾವ ಗುಣವೂ ಪ್ರಯೋಜನಕ್ಕೆ ಬರೋಲ್ಲ ಅಂತ ಅವರ ಅನಿಸಿಕೆ. ಹಾಗೆಯೇ ಅವರು ಕೆಲಸವನ್ನು ಮಾಡಬೇಕಾದ್ರೆ ಶಿಸ್ತನ್ನು ರೂಪಿಸ್ಕೊಂಡಿದ್ರು. ಒಬ್ಬರೊಬ್ಬ ಹೇಳ್ತಾರೆ, ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ನನಗೆ ಬರೋಕೆ ಹೇಳಿದ್ದಾರೆ ಅಂತ ಹೇಳಿ ಎರಡು ಮೂವತ್ತಕ್ಕೆ ಬಂದು ಅಲ್ಲಿ ಇದ್ದಂಥ ವ್ಯಕ್ತಿಯ ಹತ್ರ ಹೇಳಿದಾಗ ಆ ಜಮಾದಾರ ಹೇಳ್ತಾನೆ, ಸಾಹೇಬರು ನಿದ್ರೆ ಮಾಡ್ತಾ ಇದ್ದಾರೆ, ನಿಮಗೆ ಹೇಳಿದ ಸಮಯಕ್ಕೆ ಬನ್ನಿ.
ಆಗ ಆತ ಹೇಳ್ತಾನೆ, ಓಹೋ ನಿದ್ರೆ ಮಾಡ್ತಿದ್ದಾರಾ, ಸರಿ ನಾನು ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಬರ್ತೇನೆ ಅಂದಾಗ, ಹಾಗೆ ಮಾಡಬೇಡಿ ಸ್ವಾಮಿ, ನಿಮಗೆ ಎಷ್ಟೊತ್ತಿಗೆ ಹೇಳಿದ್ದಾರೆ ಅಷ್ಟೊತ್ತಕ್ಕೇ ಬನ್ನಿ ಅಂತಾರೆ. ಏನಪ್ಪ ಈಗ ಎರಡೂವರೆ ಎರಡು ನಲವತ್ತಕ್ಕೆ ಅಷ್ಟು ಬೇಗ ಎದ್ಬಿಡ್ತಾರಾ, ಏನು ಅಲಾರಮ್ ಇಟ್ಕೊಂಡಿದ್ದಾರಾ? ಅಲಾರಮ್ಮು ನನಗೂ ನಿಮ್ಮಂಥವ್ರಿಗೂ ಸ್ವಾಮಿ, ಅಂತಹ ಸಾಹೇಬ್ರಂಥವ್ರಿಗಲ್ಲ ಅಂತಾರೆ. ಏನಿದು ಆಶ್ಚರ್ಯ ಅಂತ ನೋಡ್ತಾನೆ. ಎರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸರಿಯಾಗಿ ಎದ್ದೇಳ್ತಾರೆ. ಮುಖವನ್ನು ತೊಳೆದು ಸಜ್ಜಾಗಿ ಎರಡು ನಲವತ್ತಕ್ಕೆ ಸರಿಯಾಗಿ ಅವರು ಹಾಜರಿ ಹಾಕ್ತಾರೆ ಆ ಒಂದು ಸಂದರ್ಶನಕ್ಕೆ. ಹಾಗಾಗಿ ಅವರು ಹತೋಟಿಯನ್ನು ಸಾಧಿಸಿದ್ರು. ಎಷ್ಟರ ಮಟ್ಟಿಗೆ ಅಂದರೆ ತಮ್ಮ ನಿದ್ರೆಯ ಮೇಲೂ ಹತೋಟಿ ಅವರಿಗೆ. ಇಷ್ಟೊತ್ತಿಗೆ ಮಲಗಬೇಕು ಅಂದರೆ ಅಷ್ಟೊತ್ತಿಗೆ ಮಲಗೋದು, ಇಷ್ಟೊತ್ತಿಗೆ ಏಳಬೇಕು ಅಂದರೆ ಏಳೋದು. ಹೀಗೆ ಆ ಒಂದು ಶಿಸ್ತನ್ನು ರೂಪಿಸ್ಕೊಂಡಿದ್ರು. ಹಾಗೆಯೇ ದಕ್ಷತೆ, ಎಫಿಷಿಯನ್ಸಿ, ಮಾಡಬೇಕಾದ ಕೆಲಸವನ್ನು ಎಷ್ಟು ಮಾಡಬೇಕೋ ಅಷ್ಟೇ ಮಾಡಬೇಕು, ಹೆಚ್ಚನ್ನೂ ಮಾಡಬಾರ್ದು, ಕಡಿಮೆಯನ್ನೂ ಮಾಡಬಾರ್ದು. ಎಲ್ಲಕ್ಕಿಂತ ಮಿಗಿಲಾಗಿ ಹ್ಯುಮಿಲಿಟಿ. ಏನು ಹಾಗಂದರೆ, ಒಬ್ಬ ಹೇಳ್ತಾನೆ, ಸರ್ ನಾನು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದೆ ಹಿಂದೆ ಅಂದಾಗ, ಅಪ್ಪ ನೀ ತಪ್ಪು ಹೇಳ್ತಾ ಇದೀಯ, ನೀನು ನನ್ನ ಕೆಳಗೆ ಕೆಲಸ ಮಾಡಿಲ್ಲ, ನನಗಂತೂ ಮಾಡೇ ಇಲ್ಲ, ಆದರೆ ನಾನು ಮಾಡೋ ಕೆಲಸದಲ್ಲಿ ನೀನು ಸಹಾಯ ಮಾಡಿದ್ದೀಯ, ಅದನ್ನು ನಾನು ಗುರುತಿಸಿದ್ದೇನೆ ಅನ್ನೋ ಮಾತನ್ನು ಹೇಳ್ತಾರಂತೆ. ಹಾಗಾಗಿ ಬದುಕಲ್ಲಿ ದೊಡ್ಡವರಾಗಬೇಕಾದರೆ ಈ ನಾಲ್ಕು ಗುಣಗಳನ್ನು ಕಲ್ತ್ಕೋಬೇಕಾಗುತ್ತೆ. ನಮ್ಮ ಮಕ್ಕಳಿಗೆ ಕಲಿಸುವ ಪ್ರಯತ್ನ ಪಡೋಣ.